ಓ, ಏನಿವಳ ವಯಸ್ಸು, ಏನಿವಳ ರೂಪ, ರೂಪಕ್ಕೆ ತಕ್ಕ ಯೌವನ, ಯೌವನ ತಕ್ಕ ವಯಸ್ಸ. ಇಂಥ ಹೆಣ್ಣು ನನ್ನ ಜೊತೆಗೆ ಬಂದರೆ ನನ್ನ ಬಾಳಿಕೆ ವಿನೇನದೇ ಇಲ್ಲ. ಓ, ಇದು ನಾನು ಬಯಸಿದ ಬಸವರಾಜನ ತಂಗಿ ಶಕುಂತಲ. ರೋಗಿ ಬಯಸಿದ ಹಾಲು ಹಣ್ಣ, ಡಾಕ್ಟರ್ ಹೇಳಿದು ಹಾಲಣ್ಣ. ಇವತ್ತು ಹೆಣ್ಣನ್ನು ಅನುಭವಿಸಲೇಬೇಕು. ಹಲೋ ಮೇಡಮ್, ತಮ್ಮ ಹೆಸರು ಏನಂತ?
ಮಿಸ್ಟರ್, ಒಂಟಿ ಹೆಣ್ಣು ನಿಂತಿರುವಾಗ ಇಷ್ಟು ಧೈರ್ಯವಾಗಿ ಮಾತನಾಡ್ತಾ ಇದೆಯಲ್ಲ, ಒಂದು ಹೆಣ್ಣನ್ನು ಮಾತನಾಡಿಸ್ಬೇಕು ಅಂತ ಅಂದ್ರೆ ನಿನಗೆ ಭಯನೇ ಆಗೋದಿಲ್ವೇ?
ಭಯ ಭಯ ಎಂಬುದು ಈ ಪ್ರಕಾಶನ ಸುತ್ತ ಸಹಿತ ಸುಳಿಯದಿರುವಾಗ ನಿನ್ನಂತ ಹೆಣ್ಣಿನ ನೋಡಿದರೆ ಭಯ ಎಂಬುದು ಬಲು ದೂರವಿತ್ತು. ಇವತ್ತು ನನ್ನ ಕಾಮದೇವ ಹೇಳ್ತಿದ್ದಾನೆ, ನಿನ್ನನ್ನು ಬೇಗ ಬಿಗಿದಪ್ಪಿಕೋ ಅಂತ.
ನೋಡು, ಒಂಟಿ ಹೆಣ್ಣು ಸಿಕ್ಕಿದೆ ಎಂದ ಮನ ಬಂದಂತೆ ಕುಣಿದರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತದೆ.
ಸಬಾಸನ ಸಬಾ. ಏನಂದೆ? ನಿನ್ನಂತ ಹೆಣ್ಣಿನನ್ನು ಕೆಣಕಿದರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರ್ತಾ ಅಂತ ಹೇಳ್ತಾ ಇದ್ದಲ್ಲ. ಏ, ಹೆಣ್ಣಾಗಿ ಹುಟ್ಟಿದ ನಿನ್ನಂತ ಹೆಣ್ಣಿನ ಅಂದ ಸೌಂದರ್ಯನು ಅನುಭವಿಸಬೇಕಂತ ಹುಟ್ಟಿರುವನು ಈ ಪ್ರಕಾಶ್ ಡಾಕ್ಟರ. ಅಂದಾಗ ಬಡತನ ಮನೆಯಲ್ಲಿ ಹುಟ್ಟಿದ್ರು ನಿನಗೆ ಇಷ್ಟಂದಿರಬೇಕಾದ್ರೆ, ಏ, ಇಡೀ ಊರಿಗೆ ಆ ಗರ್ಭ ಶ್ರೀಮಂತನಾಗಿ ಹುಟ್ಟಿರುವ ನನಗೆ ಅಷ್ಟರಬಾರ್ದು.
ಬೆಂಕಿ ಬಿತ್ತು ನಿನ್ನ ಶ್ರೀಮಂತಿಕೆಗೆ. ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತನಾಡ್ತಾ ಇದೆಯಲ್ಲ, ನಿನ್ನನ್ನು ಹೆತ್ತಿದ್ದು ಒಂದು ಹೆಣ್ಣೆಂಬುದೇನು ಮರ್ತಿದ್ದೇನೋ? ನಿನ್ನ ಒಡ ಹುಟ್ಟಿದ ತಂಗಿನ ಹೆಣ್ಣು, ನಿನ್ನ ಜೊತೆ ಮದುವೆ ಆಗೋಳು ಹೆಣ್ಣು. ಹೆಣ್ಣಿನ ಬಗ್ಗೆ ಕೇವಲಾಗಿ ಮಾತನಾಡಿದ್ರೆ ಈ ಸಮಾಜದ ಹೆಣ್ಣು ಮಕ್ಕಳೆಲ್ಲ ಪೊರಕೆ ಕಿತ್ತು ಹೋಗಾಗ ಹೊಡಿತಾರೆ.
ಸಮಾಜ ಲೇ, ಸಮಾಜದ ಮಾತನಾಡೋ ಬೆಂಕದ ನಾರೇ, ಎದುರಿಗೆ ನಿತ್ರ ಎದೆಗೆ ಬರಂಗಿಲ್ಲ. ಇವತ್ತು ಎದೆಗೆ ಎದೆ ಕೊಟ್ಟು ಮಾತಾಡ್ತಿದ್ಯಾ? ಏ, ನಿನ್ನ ಸಮಾಜದ ಗರ್ತಿಯರ ಬಗ್ಗೆ ಹೇಳ್ತೇನೆ, ಒಂದು ಸಲ ಕೇಳ್ಕೋ. ಈಗಿನ ಸಮಾಜದಲ್ಲಿ ಮದುವೆಗೆ ಮುಂಚಿತವಾಗಿ ತವರ ಮನೆಯಲ್ಲಿ ಮಿಂಡನ ಮಾಡಿಕೊಂಡು ಮುಂದೆ ಗಂಡನ ಮನೆಯವರು ಕರ್ಲಕ ಬಂದಾಗ ನನ್ನ ಗೆಳತಿಗೆ ಬೆಟ್ಟಾಗಿ ಬರುತ್ತಾನಂತ ಹೇಳಿ ಹೋಗಿ ಮಿಂಡನ ಕರೆದುಕೊಂಡು ಎತ್ತರದಲ್ಲಿ ಬಿಗಿದಪ್ಪಿಕೊಂಡು ಆಸೆ ತೀರಿಸಿಕೊಳ್ಳ ಬರೋ ತೀಟಗಾರ ಹೆಣ್ಣುಗಳಿಷ್ಟ ಈಗಿನ ಸಮಾಜದಲ್ಲಿ. ಅಷ್ಟೇ ಏಕೆ, ಕಾಲೇಜ್ ಹೋಗ ನನ್ನ ಬಸ್ ಪಾಸ್ ತೆಗಿಸಿ ಸೀಟ್ ಹಾಕೋ ಈಟನ್ನು ಜೋಡಿ ಸರಸಾಡಿ ಬಂದ ಸೂಳುಗಾರಿಕೆ ನಿನ್ನಂತ ಹೆಣ್ಣುಗಳಿಷ್ಟಿಲ್ಲ ಈಗಿನ ಸಮಾಜದಲ್ಲಿ. ಅಂದಾಗ ಇವತ್ತು ನನಗೆ ಸಮಾಜದ ಬಗ್ಗೆ ಹೇಳ್ತಾ ಇದೆಯಲ್ಲ, ಏ ನಾನೊಂದು ಮಾತು ಹೇಳ್ತೀನಿ ಕೇಳು. ನಿನ್ನ ಅಣ್ಣನ ನೌಕರಿಗಾಗಿ ಒಂದು ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದೀನಿ. ಇದು ಅಲ್ಲದೆ ಬಡ್ಡಿ ಸಮೇತ ಸೇರಿಸಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಗಿದೆ. ಅದಕ್ಕಾದ್ರೂ ನೀನು ನನ್ನವಳಾಗಲೇಬೇಕಲ್ಲ.
ನೋಡು, ನಿನ್ನ ಹತ್ರ ದುಡ್ಡು ಇಸ್ಕೊಂಡಿರ್ಬೋದು, ಆದ್ರೆ ಇಂದಲ್ಲ ನಾಳೆ ಬಡ್ಡಿ ಸಮೇತ ನಿನ್ನ ದುಡ್ಡನ್ನ ನಿನ್ನ ಮುಖದ ಮೇಲೆ ಬಿಸಾಕ್ತೀವಿ. ದುಡ್ಡು ಕೊಟ್ಟಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನನ್ನು ಕೆಣಕಿದ್ದೆ ಆದ್ರೆ ನನ್ನ ಮುಖ ಏನು ಅನ್ನೋದು ತೋರಿಸ್ಬೇಕಾಗತ್ತೆ. ನೋಡು, ಈಗ ಈ ರೀತಿ ದಾರಿ ಅಡ್ಡಗಟ್ಟಿ ಮಾತನಾಡ್ಸೋದು ಬಿಟ್ಟು ಸುಮ್ಮನೆ ದಾರಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಮಾನವಂತರಿಗೆ ಮಾತಿನ ಪೆಟ್ಟು, ಮಾನಗೆಡಿಗೆ ಮಚ್ಚೆ ಪೆಟ್ಟಂತೆ ಸರಿ.
ಏನಂದಲೇ ಮಿಟುಕಲಾಡಿ, ಇದೇ ಕೆಣ್ಣಿಂದ ನಿನ್ನ ಕೆಣ್ಣಿಗೆ ಮುತ್ತು ಕೊಡಬೇಕಂತ ಬಂದ ಈ ಪ್ರಕಾಶ್ ಡಾಕ್ಟರ್ ಕೆಣ್ಣೆ ಮುಟ್ಟಿ ಮಾತ್ರ ಸೊಕ್ಕು ಬಂದಿತ್ತ. ಏ ಇವತ್ತು ಎರಡಲ್ಲಿ ಒಂದಾಗಲೇಬೇಕು. ನೀನು ನನ್ನವಳಾಗಬೇಕು ಒಂದು, ಎಲ್ಲ ನನ್ನ ಕೈಯಿಂದ ಶೀಲಹಾರನಾಗಬೇಕು ಒಂದು.
ಏ ಮುಚ್ಚ ಬಾಯಿ. ಏನಂದೆ? ನನ್ನ ಶೀಲನ ನೀನ್ ಹರಣ ಮಾಡ್ತೀಯ? ಸಾಧ್ಯ ಇಲ್ಲ ಕಣ. ಇದು ಗರತಿಯ ಕುಲದ ಹೆಣ್ಣು. ನೀನು ತಿಳಿದ ಹಾಗೆ ಸೂಳೆಯರ ಸಾಲಿನಲ್ಲಿ ನಿಲ್ಲುವಂತ ಹೆಣ್ಣಲ್ಲ ನಾನು. ನಿನ್ನ ತಾಯಿಯೊಬ್ಬಳು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸಿ ನಿನ್ನನ್ನು ಹೆತ್ತಿರಬಹುದು, ಆದ್ರೆ ಸುಂದರವಾಗಿರುವ ಹೆಣ್ಣು ಮಕ್ಕಳೆಲ್ಲ ನಿನ್ನ ತಾಯಿ ಹಾಗೆ ಸುಳೆರೆಂದುಕೊಂಡಿದ್ದೀನೋ ಸೂಳೆ ಮಗನೇ.
ಏನಂದಲೇ ಹೇಳ, ಇವತ್ತು ನನ್ನ ಹೆತ್ತ ತಾಯಿಗೆ ಸೂಳೆ ಎಂದು ಮಾತನಾಡಿದ್ಯಾ? ಏ ಇಲ್ಲಿವರೆಗೆ ನಿನ್ನ ಮಾತನಾಡಕ ಬಿಟ್ಟದ್ದು ನಂದೇ ತಪ್ಪು. ಒಂದು ಹೆಣ್ಣು ಸಿಕ್ಕಾಗ ಹಣ್ಣು ತಿನ್ನ ತಿನ್ನ ಹಾಕೋದು ಗಂಡಿನ ಧರ್ಮ. ನನ್ನಂತೆ ಕಂತ ಪುರಾಣ ಕಥೆ ಹೇಳುವ ಮನುಷ್ಯನು ನಾನಲ್ಲ. ಅಂದಾಗೆ ನೀನು ನನ್ನವಳಾಗಲೇಬೇಕು.
Mister Prakash, ಹೌದು, ನಾನು ತುಂಬ ದಿನದಿಂದ ನಿಮ್ಮನ್ನು ಗಮನಿಸ್ತಾನೇ ಇದ್ದೀನಿ. ನಾನು ಎಷ್ಟೇ ಅವಮಾನ ಮಾಡಿದ್ರು, ಎಷ್ಟೇ ಹೊಡೆದ್ರು, ಏನಿ ಥೂ ಛೀ ಅಂತ ಉಗಿದು ಹಾಕಿದ್ರು ನೀನೇ ಬೇಕು ಅಂತ ಹೇಳ್ತಾ ಇದೀಯಲ್ಲ. ಅಂದ್ರೆ ನಾನು ಅಂದ್ರೆ ನಿನಗೆ ಅಷ್ಟೊಂದಿಷ್ಟನಾ?
ಶಕುಂತಲ, ನಿನ್ನ ರೂಪ ಈ ನಿನ್ನ ಲಾವಣ್ಯ ನೋಡಿದರೆ ಜೀವನದಲ್ಲಿ ಮದುವೆ ಆದ್ರೆ ನಿನ್ನನೇ ಮದುವೆ ಆಗಬೇಕಂತ ಒಂದು ನಿರ್ಧಾರ ಮಾಡಿದ್ದೀನಿ. ಅದಕ್ಕಾಗಿ ನಿನ್ನ ಮೇಗಿದ್ದ ಪ್ರೀತಿಗಾಗಿ ಇಷ್ಟೊಂದು ಕೋಪದಿಂದ ಮಾತಾಡಿದೆ ಚಿನ್ನ. ನೀನು ಹೂ ಅಂದರೆ ನನ್ನ ಶ್ರೀಮಂತನ ಮಂಚದ ಮೇಲೆ ಹಾಕಿ ರಾಣಿ ಹಂಗ ನೋಡ್ಕೋತೀನಿ.
ನೋಡು, ಈ ಮಾತು ಸತ್ಯ ಅಂತ ನಾನು ನಂಬೋದಿಲ್ಲ. ಯಾಕಂದ್ರೆ ನಾನು ನಂಬಿಕೆ ಇಡೋಳು ಅಲ್ಲ. ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ, ಆದರೆ ನೀನು ನನಗೆ ಮೋಸ ಮಾಡಿದ್ರೆ ಈ ಭೂಮಿ ಮೇಲೆ ನೀನು ಮಾತ್ರ ಬದುಕಿರೋಲ್ಲ.
ಶಕುಂತಲ, ಒಂದು ಸತ್ಯವಾದ ಮಾತನ್ನು ಹೇಳ್ತೇನೆ ಕೇಳು. ಇಡೀ ನಮ್ಮ ಊರಿನ ಜನರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನೀನು ಜೀವಂತ ಭೂಮಿ ಮೇಲೆ ಬದುಕಿರುವವರೆಗೂ ನಿನ್ನ ಕೈ ಬಿಡಲ್ಲ ಅಂತ ಮಾತು ಕೊಡ್ತೇನೆ ಚಿನ್ನ.
ಸರಿ, ಹಾಗಾದ್ರೆ ನಾನು ನಿನ್ನನ್ನು ಪ್ರೀತಿ ಮಾಡಕ್ಕೆ ಒಪ್ಕೋತೀನಿ. ಆದರೆ ಹೆಜ್ಜೆ ಹೆಜ್ಜೆಗೂ ನಾನು ನಿನ್ನನ್ನು ಗಮನಿಸ್ತಾನೇ ಇರ್ತೀನಿ. ನಿನ್ನ ಪ್ರೀತಿಗೋಸ್ಕರ ನನ್ನ ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿರ್ತೀನಿ. ಆದರೆ ಒಂದೇ ಒಂದು ಸುಳು ನನಗೆ ಸಿಕ್ಕರೆ ನಾನು ಮಾತ್ರ ಮನುಷ್ಯರೇ ಆಗಿರಲಿಲ್ಲ. ಹೋಗ್ಲಿ ಬಿಡು ಪ್ರಕಾಶ್, ನೀನು ನನ್ನನ್ನು ಪ್ರೀತಿ ಮಾಡ್ತಾ ಇದೀಯಾ, ನಾನು ನಿನ್ನನ್ನು ಮನಸಾರಿ ಪ್ರೀತಿ ಮಾಡೋಕೆ ಒಪ್ಕೊಂಡಿದ್ದೀನಿ. ಬಂದು ತುಂಬ ಹೊತ್ತಾಯ್ತು, ನಾನಿನ್ನ ಬರಲಾ?
ನಿಲ್ಲು ಚಿನ್ನ, ನಿಲ್ಲು. ಇಲ್ಲಿವರೆಗೆ ನನಗೆ ನಿನಗ ಕೋಪದಿಂದ ಎಷ್ಟೊಂದು ಕೋಪವಾಗಿ ನಡೆದಿದೆ. ನಮ್ಮಿಬ್ಬರ ಪ್ರೀತಿಯ ಸಾರಾಂಶವಾಗಿ ಸಾರಬೇಕಾದ್ರೆ ಈ ನಿನ್ನ ಮಧುರವಾದ ಕಂಠದಿಂದ ಒಂದು ಇಂಪಾದ ಗೀತೆ ಹಾಡಬಾರದೇ ಚಿನ್ನ?
ಸರಿ, ಹಾಗೆ.
ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೆ ಚಂದನು ನಿನ್ನಂದ ಚಂದನು, ಅಂತರಂಗ ತುಂಬಿ ಮಾತು ಚಂದ, ನೂರಾರು ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೂರಾರು ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನಿನ್ನಂದ ಚಂದನು ಅಂತರಂಗ ತುಂಬಿ ಮಾತು ನೀನೆ ಚಂದನು ಚಂದನು ಅಂತರಂಗ ತುಂಬಿ ನೂರಾರು ಜನ್ಮದ ಗೆಳತಿ. ಪ್ರೀತಿಸು ಹೃದಯವೇ ಎಂದಿಗೂ ಸುಂದರ, ಪ್ರೇಮಿಯು ಕಾಣುವ ಲೋಕವೇ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ, ನೀ ಕಣ್ಣಿಗೊಬ್ಬರೇ ನೀ ಸುಂದರ ಸುಂದರ ಸುಂದರ. ನೀನೇ ಚಂದನು ನಿನ್ನ ಚಂದನು ಅಂತರಂಗ ತುಂಬಿದ ಮಾತು ಚಂದನು. ನೀನೇ ಚಂದನು ನಿನ್ನ ಚಂದನು ಅಂತರಂಗ ತುಂಬಿದ ಮಾತು ಚಂದನು. ನೂರಾರು ಜನ್ಮದ ಗೆಳತಿ. ಪ್ರೀತಿಸು ಹೃದಯವೇ ಎಂದಿಗೂ ಸುಂದರ, ಪ್ರೇಮಿಯು ಕಾಣುವ ಲೋಕವೇ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ, ನೀ ಕಣ್ಣಿಗೊಬ್ಬರೇ ನೀ ಸುಂದರ ಸುಂದರ ಸುಂದರ. ನೀನೇ ಚಂದನು ನಿನ್ನ ಚಂದನು ಅಂತರಂಗ ತುಂಬಿದ ಮಾತು ಚಂದನು. ನೀನೇ ಚಂದನು.